Hi hello ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾನು ನಿಮಗೆ ಎಲ್ಲರಿಗೂ ಮನೆಯಲ್ಲೇ ಇರೋವಂಥದ್ದನ್ನ ಯೂಸ್ ಮಾಡಿಕೊಂಡು ಒಂಥರ ಡಿಫ್ರೆಂಟ್ ಟೈಪ್ ಪಡ್ಡು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತಿದ್ದೀನಿ. ಅದು ಯಾವುದ್ರದ್ದು ಪಡ್ಡು ಅಂತ ಹೇಳಿದ್ರೆ ಸ್ವೀಟ್ ಕಾರ್ನ್ ಅಂದರೆ ಜೋಳ, ಜೋಳದಿಂದ ಹೇಗೆ ಪಡ್ಡು ಮಾಡೋದು ಅಂತ ಹೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಹಾಕ್ಕೊಂಡು ಮಾಡ್ತೀನಿ ಅಂತೇಳಿ. ಇದು ಸ್ವೀಟ್ ಕಾರ್ನ್ ಜೋಳ. ಈ ಜೋಳನ ನಾನು ಒಂದು ಕಪ್ ತೊಗೊಂಡಿದ್ದೀನಿ. ಆ ಒಂದು ಕಪ್ನ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ನೀರಿನ ನೀರು ಹಾಕೋ ನೆಸೆಸಿಟೀಸ್ ಇಲ್ಲ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಯಾಕೆಂದರೆ ಅದರಲ್ಲಿ ನೀರಿನ ಅಂಶ ಆಲ್ರೆಡಿ ತುಂಬ ಇರುತ್ತೆ. ನೋಡಿ, ಈ ಥರ ಪೇಸ್ಟ್ ಥರ ಆಗುತ್ತೆ. ಸೊ ಇದನ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಮೇಲೆ ಚಿಕ್ಕ ಚಿಕ್ಕದಾಗಿ ಒಂದು ನಾಲ್ಕು ಈರುಳ್ಳಿ, ಅಂದರೆ ಚಿಕ್ಕ ಚಿಕ್ಕ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ ಅದಕ್ಕೆ. ಸೊ ಅದ್ರ ಜೊತೆಗೆ ಮತ್ತೆ ನಾನು ಚಿಕ್ಕ ಚಿಕ್ಕದಾಗಿ ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕ್ಯಾರೆಟ್, ಒಂದು ಫುಲ್ ಕ್ಯಾರೆಟ್ನ ನಾನು ತುರಿದು ಇಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಬಟ್ ನಾನು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿಲ್ಲ, ಯಾಕೆಂದರೆ ಮಕ್ಕಳೆಲ್ಲ ತಿಂತಾರೆ ಅಲ್ಲ, ಸೊ ಖಾರ ಆಗುತ್ತೆ ಬಾಯಿಗೆ ಸಿಕ್ಬಿಟ್ಟು ಅನ್ನೋ ಕಾರಣಕ್ಕೆ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು, ಅಂದರೆ ಅದು ಫುಲ್ ಕಾರ್ನ್ ಎಲ್ಲ ಈಗ ಬೋಂಡಕ್ಕೆ ಎಲ್ಲ ಮಾಡ್ಕೊಳ್ತೀವಲ್ಲ ಆ ಥರ. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನೇನು ಮಾಡ್ತೀನಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಒರಿಗಾನೋ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ಇದಾದಮೇಲೆ ನಾನು ಬಂದು ಬ್ಲ್ಯಾಕ್ ಪೆಪ್ಪರ್ ಅಂದರೆ ಕಾಳು ಮೆಣಸಿದ್ರೆ ಅದ್ರ ಪುಡಿನ ಹಾಕ್ಕೊಳ್ಳಿ ಸ್ವಲ್ಪ, ಯಾಕೆಂದರೆ ನಾನಿಲ್ಲಿ ಖಾರಕ್ಕೆ ನಾನು ಇದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಆ ಕಾರಣಕ್ಕೆ. ಮತ್ತು ಚಿರೋಟಿ ರವೆ ಅಂತ ಬರುತ್ತಲ್ಲ, ಅದನ್ನು ನಾನು ಇಲ್ಲಿ ಹದವಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನನಗೆ ಎಷ್ಟು ಬೇಕು ಅಷ್ಟಷ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಚಿರೋಟಿ ರವೆ ಹೀರ್ಕೊಳ್ಳುತ್ತೆ, ಹಾಗಾಗಿ. ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ಪೂನಷ್ಟು ಹಾಕ್ಕೊಂಡು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ನಾನು, ಯಾಕೆಂದರೆ ನಾವು ಸ್ವಲ್ಪ ಖಾರ ತಿಂತೀವಿ ಆ ಕಾರಣಕ್ಕೆ. ಇದನ್ನು ನಾವು ಇದನ್ನು ಮಾಡ್ಕೊಳ್ತೀವಲ್ಲ, ಹೇಗೆ ವಡೆ ಎಲ್ಲ ತಟ್ಕೊತೀವಲ್ಲ ಆ ಥರ ತಟ್ಕೊಂಬಿಟ್ಟು ಮಧ್ಯದಲ್ಲಿ ಚೀಸ್ನ ಇಟ್ಬಿಟ್ಟು ನಾವು ಈ ಥರ ಕವರ್ ಮಾಡ್ಕೋಬೇಕು. ಸೊ ನಾವು ಇಲ್ಲಿ ನಿಮ್ಮದು ಪಡ್ಡಿನ ಅಂಚು ಯಾವ ಅಂದರೆ ಅದ್ರದ್ದು ಹೋಲ್ಸ್ ಎಲ್ಲ ಎಷ್ಟು ದೊಡ್ಡದಾಗಿದೆ ಆ ಸೈಜ್ಗೆ ನೋಡ್ಕೊಂಡು ನೀವು ಮಾಡ್ಕೋಬೇಕಷ್ಟೆ. ನೀವು ಆ ಥರನಾದರೂ ಹೋಲ್ ಮಾಡಿ, I mean ನಾನು ತೋರಿಸೋದನ್ನ ಫಸ್ಟ್ ಮೆಥಡು ಆ ಥರನಾದರೂ ಮಾಡ್ಕೋಬೋದು, ಇಲ್ಲ ಈ ಥರಕ್ಕಾದರೂ ಒಂದು ಒಂದೇನಾದರೂ ಇಟ್ಕೋಬೋದು. ಆಮೇಲೆ ಚೀಸ್ನ ಆದಷ್ಟು ತುರೀರಿ ನೀವು. ಈ ಥರ ಇಟ್ಕೊಂಡ್ರೆ ಕೆಲವೊಂದೊಂದು ಮೆಲ್ಟ್ ಆಗುತ್ತೆ, ಕೆಲವೊಂದೊಂದು ಮೆಲ್ಟ್ ಆಗಿರೋದಿಲ್ಲ. ತುರಿದು ಬಿಟ್ಟು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಮೆಲ್ಟ್ ಆಗಿರುತ್ತೆ, ಅದಕ್ಕೋಸ್ಕರ. ಹೌದು, ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಪರ್ಸ್ನಲಿ ಅಂತಂದರೆ, ನಾನು ಪೀಸಸ್ನ ಮಾಡಿ ಹಾಕಿದ್ದೆ, ಅದು ಅಷ್ಟು ಮೆಲ್ಟ್ ಆಗಿರಲಿಲ್ಲ. ಸೊ ಆ ಕಾರಣಕ್ಕೆ ನಾನು ನಿಮಗೆ ತುರಿದುಬಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಈ ಥರ ಎಲ್ಲ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೆ, ಅದನ್ನು ನಾನು ಪಡ್ಡಿನ ಹಂಚು ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಇದನ್ನು ಹಾಕ್ತೆ ನಾನು. ಸೇಮ್ ಪಡ್ಡಿಗೆ ಹೇಗೆ ಹಾಕ್ತೀವಿ ಅದೇ ಥರ ಹಾಕ್ಕೊಳ್ಳೋದು. ಸೊ ಅದಾದಮೇಲೆ ನೀಟಾಗಿ ಬರುತ್ತೆ, ನಿಮಗೆ ಯಾವುದೇ ರೀತಿ ಹಿಡಿಯೋದಾಗಲಿ ಅಥವಾ ತವಾಗೆ ಸ್ಟಕ್ ಆಗೋದು ಅಥವಾ ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗೋದು ಅದೇನೂ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಬಟ್ ಲೋ ಫ್ಲೇಮಲ್ಲಿ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗೆಲ್ಲ ಡೀಪ್ ಫ್ರೈ ಇಷ್ಟಪಡಲ್ಲ ಅಂಥವ್ರಿಗೆ ಇದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ then especially for ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂದರೆ ನಾರ್ಮಲ್ ಪಡ್ಡು ತಿಂದು ತಿಂದು ಅವ್ರಿಗೂ ಬೇಜಾರು ಹೋಗ್ಬಿಡುತ್ತೆ. ಇದೊಂಥರ ಡಿಫ್ರೆಂಟ್ ಟೈಪಾಗೇ ಇರುತ್ತೆ ಪಡ್ಡು ಬಂದು. ಇದಕ್ಕೆ ಯಾವುದೇ ರೀತಿ ಚಟ್ನಿ ಅದು ಅಥವಾ ಸಾಂಬಾರು ಅದೇನೂ ಬೇಕಾಗಲ್ಲ, ಹಾಗೆ ತಿನ್ಬೋದು. ಅಷ್ಟು ತುಂಬ ರುಚಿಯಾಗಿರುತ್ತೆ ಬಂದು. ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಅಂತಲೂ ಅನ್ನಿಸ್ತಾ ಇರುತ್ತೆ ತಿನ್ಬೇಕಾದ್ರೆ ಮಕ್ಕಳಿಗೆಲ್ಲ. ಸೊ ನೋಡಿ, ಈ ಥರ ನಾನು ನಿಮಗೆ ತೋರಿಸಿದ್ದೀನಲ್ಲ, ಗೋಲ್ಡನ್ ಕಲರ್ ಬರೋ ತನಕ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಆಲ್ರೆಡಿ ಸರ್ವಿಂಗ್ ಬೌಲ್ಗೆ ಕೆಚಪ್ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಸೊ ಈ ಥರ ಪಡ್ಡು ನಿಮಗೂ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you.